ಎರಡೇ ಎರಡೇ ನಂದಂತೂ ಕಳಿಸಿರೋದು ಗೊತ್ತಾಗಿದೆ, ಇನ್ನೊಂದು ಯಾವುದೋ ಹೋಗಿದೆ ಅಂತೆ.
ಯಾರ್ದು ಯಾರು ಯಾರು ಟಿಕೆಟ್ ಸಿಗೋ ಸಾಧ್ಯತೆ ಎಷ್ಟು ಮಟ್ಟಿಗೆ ಸರ್?
100% ನಮಗೆ ಸಿಗ್ತದೆ ಅಂತಕ್ಕಂಥ ವಿಶ್ವಾಸ ಇದೆ. ಹಾಗಾಗಿ ನನ್ನ ನೌಕರರಿಗೆ ಗೊಂದಲ ಉಂಟು ಮಾಡ್ತಾಯಿದ್ರು ನನ್ನ ಬೆಂಬಲಿಗ ಮತದಾರರಿಗೆ. ಹಾಗಾಗಿ ನಾನು ಖಚಿತವಾಗಿ ಸ್ಪರ್ಧೆಯನ್ನು ಮಾಡ್ತಿದ್ದೇನೆ ಅಂತ ನನ್ನ ಕರಪತ್ರಗಳ ಮೂಲಕ ಅವರಿಗೆ ವಿಶ್ವಾಸವನ್ನು ತುಂಬಿದ್ದೇನೆ.
ಸರ್, ಅಲ್ಲ, ಕರಪತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಚಿಹ್ನೆನೇ ಇಲ್ಲ.
ನಾಯಕರು ಯಾರಿದ್ದಾರೆ?
ನಾಯಕರಲ್ಲ,
ಅವ್ರ್ಯಾರು BJP JDSನವರಲ್ಲ ತಾನೆ?
ಹಸ್ತದ ಚಿಹ್ನೆ ಇದ್ರೆ ಕಾಂಗ್ರೆಸ್ ಪಕ್ಷ ಅಂತ.
ನಿಮಗೆ ಒಂದು ಗಜೇಂದ್ರ ಅವರೇ, ಈ ಚುನಾವಣೆಯಲ್ಲಿ ಚಿಹ್ನೆ ಇರುವುದಿಲ್ಲ, ಇದು ಸಿಂಬಲ್ಲೆಸ್. ಇಲ್ಲಿ ನಮ್ಮ ನಾಯಕರನ್ನ ಮತ್ತು ನಾನು I want to impose my party and my name. ಇಲ್ಲಿ ಸಿಂಬಲೇ ಇರಲ್ಲ ಇದರಲ್ಲಿಗೆ ಮತ ಪತ್ರದಲ್ಲಿ. ಹಾಗಾಗಿ ಅವೆಲ್ಲವನ್ನು ಯೋಚಿಸಿ ಗಜೇಂದ್ರ ಇಂಥ ಪ್ರಶ್ನೆ ಕೇಳಬಹುದು ಅನ್ನೋ ಎಚ್ಚರಿಕೆಯಿಂದ ವಿಚಾರವನ್ನು ಮಾಡಿದ್ದೇನೆ. ಹಾಗಾಗಿ ಆದರೆ ಅಲ್ಲಿರ್ತಕ್ಕಂಥ ನಾಯಕರು ನೋಡಿದಾಗ ಅದು ಯಾವ ಪಕ್ಷ ಅಂತ ಗೊತ್ತಾಗುತ್ತೆ, ಖಚಿತವಾಗಿ ಸಿಗುತ್ತೆ.
ಸರ್, ಜಿಲ್ಲಾ ನಾಯಕರು ಯಾರು ಇಲ್ವಲ್ಲ ಸರ್ ಇದರಲ್ಲಿ? ಜಿಲ್ಲಾ ನಾಯಕರು ಯಾರಿಲ್ಲ.
5 ಜಿಲ್ಲೆಯ ನಾಯಕರನ್ನ ಹಾಕಿರೋ ಕರಪತ್ರಗಳು ಎಲ್ಲಿ ಬರೀಲ್ಲಪ್ಪ, ಅವ್ರನ್ನ ಎಲೆಕ್ಷನ್ ಟೈಮ್ನಾಗ ಹಾಕ್ಕೋತೀನಿ, ರಾಜ್ಯ ನಾಯಕರು ಹಾಕ್ಕೋತೀನಿ. ಈಗ ಚಿಕ್ಕಮಗಳೂರು ಹೋದಾಗ ಚಿಕ್ಕಮಗಳೂರು ಜಿಲ್ಲಾ ನಾಯಕರನ್ನು, ಮಂಗಳೂರಿಗೆ ಮಂಗಳೂರು, ಉಡುಪಿ, shivamogga ಅಲ್ಲಲ್ಲಿಗೆ ಹೋದಾಗ ಅಲ್ಲಿಯೇ ಸಮಸ್ಯೆ ಇಟ್ಕೊಂಡು ಮಾತಾಡಿದಾಗ ಅವರೆಲ್ಲರನ್ನೂ ಕೂಡ ಗೌರವಿಸ್ತೇನೆ. ಇಲ್ಲಿ ನೋಡಿ, ಬಸ್ ಇಷ್ಟು ಹಾಕ್ಬೇಕಾಗ್ತಾನೆ, ಹಿಂದ್ಗಡೆ ಎಲ್ಲ ಇದ್ದಾರೆ, ಅದಿಷ್ಟನ್ನು ಕರಪತ್ರದ ಹಾಕಿರೋ ಬರೆಯೋಕ್ಕೆ ಸಬ್ಜೆಕ್ಟ್ ಉಳಿಯಲ್ಲ, ಕೊನೆ ನೀವು ನೋಡಲ್ಲ, ಆಮೇಲೆ
ಫ್ಲೆಕ್ಸ್ ಆಗ್ಬಿಡುತ್ತೆ, ಫ್ಲೆಕ್ಸ್ ಆಗ್ಬಿಡುತ್ತೆ.
ಹಾಂ ಫ್ಲೆಕ್ಸ್ ಆಗಿಬಿಡುತ್ತೆ. ಆ ಕಾರಣಕ್ಕೆ ಅವರೆಲ್ಲರ ಸಹಕಾರವನ್ನು ತಗೊಂಡೇ ಮಾಡ್ತೇನೆ. ಎಲ್ಲ ಕಡೆ ಪ್ರವಾಸ ಮಾಡ್ತಾ ಇದ್ದೇನೆ. ಅತ್ಯುತ್ತಮವಾದಂಥ ಪ್ರತಿಕ್ರಿಯೆ. ನಿಮ್ದೇನು ಅಂದರೆ ನನಗೆ ಸಿಗದೇ ಇದ್ದರೆ ಅವ್ರಿಗೆ ಕೆಲಸ ಮಾಡ್ತೀರಾ ಅನ್ನೋ ಪ್ರಶ್ನೆ ತಾನೇ. ನಂದೇನೇನು ಭಿನ್ನ ಅಭಿಪ್ರಾಯ ಇಲ್ಲ ಆ ವಿಷಯದಲ್ಲಿ. ಅವರ ಅಭಿಪ್ರಾಯ ಮತ್ತು ಏನು ನಿಲುವು ಇದೆಯೋ ನಂದು ಅದೇ ಇದೆ, ನಂದು ಅದೇ ಇದೆ.
ಅಲ್ಲ, ಅವ್ರ ಅಭಿಪ್ರಾಯ ಏನಂತ ಗೊತ್ತಾಗ್ಲಿಲ್ಲ ನಮ್ಗೆ.
ಅಲ್ಲ, ಅವರ ಅಭಿಪ್ರಾಯ ಕೇಳ್ಕೊಳ್ಳಿ, ಅವ್ರದ್ದು ಏನು ಅಭಿಪ್ರಾಯ ಇದೆ. ಬಾಕಿ ಅಂತೆ Aynuru Manjunath ನನಗೆ ಗೆಲ್ಲಿಸ್ತಾರೆ ಅಂತ ಹೇಳೋ ಅಭಿಪ್ರಾಯ ಇದ್ದು ಬಾಕಿದು ಮೌನವಾಗಿದ್ದರೆ ಅಂದರೆ ಮುಗುಮ್ಮಾಗಿ ಒಳೊಳಗೆ ಮಾಡ್ತಾರೆ ಅಂತ ಅರ್ಥ ಇರ್ಬೋದು. ನಾನು ಹಾಗೇನೆ ಮುಗುಮ್ಮಾಗಿ ಒಳೊಳಗೆ ಮಾಡ್ತೇನೆ. ಅವರ ಅಭಿಪ್ರಾಯ ನನ್ನ ಅಭಿಪ್ರಾಯ.
ಸರ್, ಬ್ಯಾಕ್ ಸೈಡ್ ಫ್ಲೆಕ್ಸಿಲಿ ದಿನೇಶು ಮತ್ತೆ ಯೋಗೇಶ್ ಅವ್ರ ಫೋಟೋ ಇಲ್ಲ, ಮತ್ತೆ ಸೋತವ್ರದ್ದೆಲ್ಲ ಹಾಕಿದ್ರೆ ಶಿಕಾರಿಪುರ.
ಇಲ್ಲಿ
ಈಗ ರೀಸೆಂಟ್ ಆಗಿ ಬಂದು ಶ್ರೀಕಾಂತ್ ಅವ್ರದ್ದೆಲ್ಲ ಫೋಟೋ ಹಾಕಿದ್ದೀರಾ
ಹಾಕಿರ್ತಕ್ಕಂಥದ್ದು ಶಾಸಕರುಗಳದ್ದು ಒಂದು.
ಅಲ್ಲ, ಸೋತವ್ರದ್ದು ಹಾಕಿದ್ರಲ್ಲ ಶಿಕಾರಿಪುರ.
ಎಲ್ಲ ನೀವು ಸೋತೋರು ಇದ್ದಾರೆ ನೋಡಿ, ಎಲ್ಲ ಉಡುಪಿ ಮಂಗಳೂರಿನವರು ಸೋತೋರು ಇದ್ದಾರೆ.
ಶಿಕಾರಿಪುರ ನಾಗರಾಜ್ ಇದ್ದಾರೆ.
ಯೋಗೇಶ್ ಇದಿಲ್ಲಲ್ಲ, ಯೋಗೇಶ್
ಯಾರು ಯಾರದು? Who is it? I am sorry, ಗೊತ್ತಾಗಿಲ್ಲ ಅವ್ರು ಯಾರು ಅಂತ.
ವಿಧಾನಸಭಾ
ನೀವು ಹೇಳಿ, ಅದು ಅಡ್ರೆಸ್ ಕೊಡಿ, ನಾನು ಬಿಟ್ಟೋಗಿದ್ರೆ ಹಾಕ್ತೇನೆ, ಬಿಟ್ಟಿದ್ರೆ ಹಾಕ್ತೇನೆ ಅವರು.
ಅಲ್ಲ ಸರ್, ಶಿಕಾರಿಪುರದಿಂದ
shivamogga ವಿಧಾನಸಭಾ
ಸ್ಪರ್ಧೆ ಮಾಡಿ ನಾಗರಾಜ್ ಇವರಿದ್ದಾರೆ.
ಈಗ ಒಂದೊಂದು ಬಿಟ್ಟು ಹೋಗ್ಬಿಡುತ್ತಪ್ಪ ಆಕಸ್ಮಿಕವಾಗಿ, ಅದನ್ನು ಯಾಕೆ ಭೂತ್ ಕನ್ನಡಿ ಹಿಡ್ಕೊಂಡು ನೋಡ್ತೀಯ?
ಆಮೇಲೆ ಅಲ್ಲ, ಡಾಕ್ಟರ್ ಶ್ರೀನಿವಾಸ್ ಇದ್ದಾರೆ, ಶ್ರೀನಿವಾಸ್ ಕರಿಯಣ್ಣ ಇದ್ದಾರೆ.
ಯಾರ್ದು ಬಿಟ್ಟೋಗಿದೆ ಅಂತ ನೀವು ಯಾರ್ದು ಬಿಟ್ಟೋಗಿದೆ ಅನ್ನಿಸ್ತಾ ಇದೆ?
ಅವರೆಲ್ಲ ಯಾವ ಥರ MLA ಆಗಿದ್ದಾರೆ ಅವರು?
ಯಾರ್ದು?
ಶ್ರೀನಿವಾಸ್ ಕರಿಯಣ್ಣ, ಡಾಕ್ಟರ್ ಶ್ರೀನಿವಾಸ್ ಕರಿಯಣ್ಣ,
ಅಲ್ಲಲ್ಲ, ಯಾರ್ದು ಬಿಟ್ಟೋಗಿದೆ ಅಂತಿದ್ರೆ ನೀವು ಹೇಳಿ, ನೀವು ಅದನ್ನು ಬೈ ಮಿಸ್ಟೇಕ್ ಬಿಟ್ಟೋಗಿರ್ಬೇಕು.
ಯೋಗೀಶ್.
ನಮ್ಮ ಕಾರ್ಪೊರೇಟರ್ ತಾನೇ ಬಿಟ್ಟೋಗಿದೆ, ಮುಂದೆ ಸೇರಿಸೋಣ, ಮುಂದೆ ಸರಿ ನೋಡೋಣ. ಅದ್ರ ಬಗ್ಗೆ ಪಾಪ ಅವರಿಗೆ ಗೊತ್ತು, ನಾನು ಯಾರ ಹತ್ರನೂ ಆ ಥರ ಅವ್ರ ಥರ ಪತ್ರಗಳನ್ನ ಕೇಳೋಕ್ಕೆ ಹೋಗಿಲ್ಲ. ನನಗೊಂದು ಪತ್ರ ಕೊಡಿ, ನನಗೊಂದು ಪತ್ರ ಕೊಡಿ, ನಾನು ಕೇಳಿಲ್ಲ, ಹಾಗೆ ಗೊತ್ತಿಲ್ಲ. ಎರಡನೇದು, ಭಾಳಷ್ಟು ಜನ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಸೇರೋದಕ್ಕಿಂತ ಮುಂಚೆ ಅವ್ರ ಪರವಾಗಿ ಶಿಫಾರಸು ಮಾಡಿದ್ದಾರೆ ಅಂತ ಕೇಳಿ ತಿಳಿದಿದ್ದೇನೆ. ಅದು ನಾನು ಹೋದ್ಮೇಲೆಲ್ಲ. ಮತ್ತು ತಪ್ಪೇನಿಲ್ಲ, ಪಕ್ಷದೊಳಗೆ ಅವರಿಗೆ ಕೊಡಿ ಅಂತ ಅಭಿಪ್ರಾಯವನ್ನು ಯಾರಾದರೂ ಕೊಟ್ಟರೆ ತಪ್ಪೇನಿದೆ, ಕೊಟ್ಟಿರ್ಬೋದು. ಇಷ್ಟಾದ ಮೇಲೂ ಹೈಕಮಾಂಡ್ ಗೆಲುವನ್ನ ಆಧರಿಸಿ ಕೊಡುತ್ತೆ. ಕಳೆದ ಬಾರಿನೂ ಈ ಸರಿ 15 ಕಾಂಗ್ರೆಸ್ಸು, 14 + 1 BJP JDS ಇದೆ. ಇವತ್ತು ಮಾತ್ರ ಕಾಂಗ್ರೆಸ್ ಅಧಿಕಾರ ಇಲ್ಲ, ಹಿಂದೂ ಅಧಿಕಾರದಲ್ಲಿದ್ವಿ, BJPನ ಅಧಿಕಾರದಲ್ಲಿತ್ತು. ಆದರೆ ಈ ಪದವೀಧರ ಕ್ಷೇತ್ರವನ್ನು BJP ಕೈಯಿಂದ ಬಿಡಿಸ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ. ಸರ್ಕಾರ ಯಾವುದಿದೆ ಅನ್ನೋದಕ್ಕಿಂತ ಹಿಂದೂ ಕಳೆದ 42 ವರ್ಷಗಳಲ್ಲಿ ಯಾವ ಸರ್ಕಾರ ಜಾಸ್ತಿ ಇತ್ತು ಅಂಥದ್ರಲ್ಲಿ ಯಾಕೆ ಗೆಲ್ಲಕ್ಕಾಗಿಲ್ಲ ಅನ್ನೋ ಪ್ರಶ್ನೆಗಿಂತ ಆ ಪದವೀಧರರ ವಿದ್ಯಾವಂತರ ಸಮೂಹದ ವಿಶ್ವಾಸವನ್ನು ಗೆಲ್ಲುವಂಥ ಪ್ರಯತ್ನ ನಾನು ಮಾಡಿದ್ದೇನೆ. ಆಯ್ಕೆ ಅವರಿಗೆ ಬಿಟ್ಟದ್ದು. ಆ ಹಿನ್ನೆಲೆಯಲ್ಲಿ ಪಾಪ ದಿನೇಶ್ ಅವ್ರು ನಮ್ಮ ಗೆಳೆಯರು, ಅವ್ರು ಹೇಳಿದ್ದಕ್ಕೆಲ್ಲ ಯಾಕೆ ನನಗೆ ಪ್ರಶ್ನೆ ಕೇಳ್ತೀರಿ? ಪಾಪ ನಮ್ಮೂರು ಪಕ್ಕದವರು, ಹೇಳೋಕೆ ಅಷ್ಟು ಸ್ವಾತಂತ್ರ್ಯ ಬೇಡವೇ? ಆ ಕಾರಣಕ್ಕೋಸ್ಕರ ನನ್ನ ಗೆಳೆಯನಿಗೆ ಒಳ್ಳೇದಾಗಲಿ, ಪ್ರಶ್ನೆ ಇಲ್ಲ. ಮತ್ತು ಭಗವಂತ ಅವರಿಗೆ ನನಗೆ ಇನ್ನೊಂದು ಸರಿ ನನ್ನೊಂದು ರಿಕ್ವೆಸ್ಟ್ ಇದೆ. ಹಿಂದೆಲ್ಲ ನನ್ನ ಏನು ಏಜೆಂಟಾಗಿ ಕೆಲಸ ಮಾಡಿದ್ದೇನೆ ಅಂದರೆ ಆಯ್ತಪ್ಪ, ಇದು ಒಂದು ಸರಿ ಮಾಡಿಬಿಡು, ಮುಂದೆ ನೋಡೋಣ.